ಎಲ್ಲರಿಗೂ ನಮಸ್ಕಾರ.
ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ರೋಸ್ ಟೀಯಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಾವು ಯಾವುದೇ ಹೂವನ್ನಾದರೂ ಬರೀ ದೇವ್ರ ಪೂಜೆಗಾಗಿರಬಹುದು ಅಥವಾ ಶೋಗೆ, ಫಂಕ್ಷನ್ಸ್ಗೆ ಮಾತ್ರ ಯೂಸ್ ಮಾಡ್ತೀವಿ. ಸೊ ಆ ಕೆಲವೊಂದು ಹೂಗಳನ್ನು ಸೇವನೆ ಮಾಡೋದ್ರಿಂದ ಎಷ್ಟು ಉಪಯೋಗ ಇದೆ ಅನ್ನೋದನ್ನು ಯಾರೂ ಅಷ್ಟಾಗಿ ಯೋಚನೆ ಮಾಡಿರೋದಿಲ್ಲ. ಸೊ ಇವತ್ತು ನಾವು ರೋಸನ್ನು ತಗೊಳ್ಳೋಣ. ರೋಸಿಂದ ಆಗುವಂಥ ರೋಸ್ ಟೀಯನ್ನು ಬಳಸ್ಕೊಂಡು ನಾವು ಯಾವ್ಯಾವ ರೀತಿ ಅಡ್ವಾಂಟೇಜಸನ್ನು ಪಡ್ಕೋಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ರೋಸ್ನಲ್ಲಿ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ದೇವ್ರ ಪೂಜೆಗೆ ಇಲ್ಲ ಪರ್ಫ್ಯೂಮ್ಗೆ ಯೂಸ್ ಮಾಡ್ತಾರೆ ಅಲ್ವಾ. ಸೊ ಇದನ್ನು ಬಿಟ್ಟು ಅದ ಅದನ್ನು ಟೀ ಮಾಡಿಕೊಂಡು, ರೋಸ್ ಟೀಯನ್ನು ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಅಥವಾ ಹೆಲ್ತ್ಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ರೋಸ್ನಲ್ಲಿ ಎಷ್ಟು ಥರ ವಿಟಮಿನ್ಸ್ ಇದೆ, ಪೋಷಕಾಂಶಗಳಿದೆ, ಪ್ರೋಟೀನ್ಸ್ ಇದೆ ಅನ್ನೋದನ್ನು ಹೇಳ್ತೀನಿ. ರೋಸ್ನಲ್ಲಿ ಮೊದಲನೇದಾಗಿ vitamin A, vitamin B, vitamin C, vitamin D, vitamin E ಇರುತ್ತೆ. ಇದರ ಜೊತೆಗೆ ಕೆಲವೊಂದು ಆ್ಯಂಟಿ ಆಕ್ಸಿಡೆಂಟ್ಗಳು ಇರುತ್ತೆ. ಸೊ ಇದನ್ನೆಲ್ಲ ನಮ್ಮ ದೇಹಕ್ಕೆ ಒದಗಿಸ್ಕೊಳ್ಳೋದು ಅಷ್ಟೇ ಅಲ್ಲದೆ ವೆಯ್ಟ್ ಲಾಸ್ಗೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾರ್ಟ್ನ ಕೇರ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಮತ್ತು ಕ್ಯಾನ್ಸರ್ನ ನಿವಾರಣೆ ಮಾಡುವಂಥ ಶಕ್ತಿ ಇದೆ. ಇದ್ರ ಜೊತೆಗೆ ಸ್ಕಿನ್ಗೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಮೊದಲನೇ ಟಿಪ್ಸ್ ಏನಪ್ಪ, ರೋಸ್ ಟೀಯನ್ನು ಕುಡಿಯೋದ್ರಿಂದ ಹೇಗೆ ನಾವು ನಮ್ಮ ಹೆಲ್ತನ್ನು ಚೆನ್ನಾಗಿ ಕಾಪಾಡ್ಕೋಬೋದು ಅಂತ ಹೇಳೋದಾದರೆ, ಆಗಲೇ ಹೇಳ್ದಾಗೆ ವೆಯ್ಟ್ ಲಾಸ್ ಮಾಡಬಹುದು. ಇನ್ನು ರೋಸ್ ಟೀನಲ್ಲಿ ಹೆಚ್ಚಿನ ಪ್ರಮಾಣದ ಪ್ರೋಟೀನ್ಸ್ ಇರುತ್ತೆ. ಸೊ ಪ್ರೋಟೀನ್ಸನ್ನು ಸೇವನೆ ಮಾಡಿದಾಗ ಹೊಟ್ಟೆ ತುಂಬಿದ ಹಾಗೆ ಆಗುತ್ತೆ. ಸೊ ನೀವು ಡಯಟ್ನಲ್ಲಿದ್ದರೆ ರೋಸ್ ಟೀಯನ್ನು ಕುಡಿಯೋದು, ಗ್ರೀನ್ ಟೀ ಬದಲು ಸ್ವಲ್ಪ ರೋಸ್ ಟೀಯನ್ನು ಕುಡಿಯೋದ್ರಿಂದ ಡಯಟು ಮೇಂಟೈನ್ ಆಗುತ್ತೆ ಮತ್ತು ಫುಡ್ ಕೂಡ ಎಷ್ಟು ಬೇಕಷ್ಟು ಲಿಮಿಟೆಡ್ ಆಗಿ ಸೇವನೆ ಮಾಡೋದ್ರಿಂದ ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ವೆಯ್ಟ್ನ ಬೇಗ ಲಾಸ್ ಮಾಡಬೇಕಂತ ಏನಾದರೂ ನೀವು ಇಷ್ಟಪಟ್ಟಿದ್ರೆ ಇವತ್ತಿನಿಂದನೇ ರೋಸ್ ಟೀ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ ರೋಸ್ ಟೀಯನ್ನು ಕುಡಿಯೋದ್ರಿಂದ ಅಂತ ಹೇಳೋದಾದರೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಜೀರ್ಣಕ್ರಿಯೆ ಚೆನ್ನಾಗಾದರೆ ಯಾವುದೇ ರೀತಿಯ ಜೀರ್ಣಕ್ರಿಯೆ ಸಮಸ್ಯೆ ಆಗಿರಬಹುದು, ಮಲಬದ್ಧತೆ ಸಮಸ್ಯೆ ಆಗಿರಬಹುದು, ಲೂಸ್ ಮೋಷನ್ ಆಗಿರಬಹುದು, ಕರಳಿನಲ್ಲಿ ಆಗುವಂಥ ಸಮಸ್ಯೆ ಆಗಿರಬಹುದು, ಇಷ್ಟೆಲ್ಲ ಸೊಲ್ಯೂಷನ್ಗೆ, ಪ್ರಾಬ್ಲಮ್ಸ್ಗೆ ಸೊಲ್ಯೂಷನನ್ನು ಕೊಡುತ್ತೆ. ಅದರ ಜೊತೆಗೆ ಈ ರೋಸ್ ಟೀಯಲ್ಲಿ ಅಥವಾ ರೋಸ್ನ ದಳಗಳಲ್ಲಿ ಕರಗುವಂತಹ ನಾರಿರುತ್ತೆ. ಸೊ ಅದು ನಮ್ಮ ಜೀರ್ಣಕ್ರಿಯೆಗೆ ತುಂಬ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಹೆಲ್ತ್ ನಮ್ಮ ಹೆಲ್ತನ್ನು ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದಲ್ಲದೆ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರಬಹುದು, ಹೊಟ್ಟೆ ಕಟ್ಟೋದಾಗಿರಬಹುದು, ಊದ್ಕೊಂಡಿರೋ ಹಾಗೆ ಹೊಟ್ಟೆ ಉಬ್ಬರ ಥರ ಆಗಿದ್ದರೆ, ಈ ಥರ ಸಮಸ್ಯೆ ಇದ್ದರೆ, ಜಾಸ್ತಿ ಹೊಟ್ಟೆ ನೋವು, ಈ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ಈಸಿಯಾಗಿ ಸೊಲ್ಯೂಷನನ್ನು ಕೊಡುತ್ತೆ ರೋಸ್ ಟೀ ಅಥವಾ ರೋಸ್ನ ದಳದ ಟೀಯನ್ನು ಕುಡಿಯೋದ್ರಿಂದ. ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪಾ ರೋಸ್ ಟೀಯನ್ನು ಬಳಸೋದ್ರಿಂದ ಅಂತ ಹೇಳೋದಾದರೆ, ನಿದ್ರಾಹೀನತೆ ಸಮಸ್ಯೆ ಇದ್ದರೆ ಕ್ಷಣ ಮಾತ್ರದಲ್ಲೇ ಅದು ನಿವಾರಣೆ ಮಾಡುತ್ತೆ. ಪ್ರತಿನಿತ್ಯ ಮಲಗಬೇಕಾದ್ರೆ ನೀವು ಒಂದು ಕಪ್ನಷ್ಟು, ಒಂದು ಗ್ಲಾಸ್ನಷ್ಟು ನೀವು ರೋಸ್ ಟೀಯನ್ನು ಕುಡಿಯೋದ್ರಿಂದ ನಿದ್ದೆಯನ್ನು ತರಿಸುತ್ತೆ. ಯಾಕೆಂತಂದರೆ ಈಗ ನಿದ್ದೆ ಕಮ್ಮಿ ಆಗೋದೇ ಜಾಸ್ತಿ ಕೆಲಸದಿಂದ, ಸಿಸ್ಟಮ್ ನೋಡೋದಾಗಿರಬಹುದು, ಮೊಬೈಲ್ನಿಂದ ಆಗಿರಬಹುದು, ಆಚೆ ಕೆಲಸದಿಂದ ಆಗಿರ್ಬೋದು, ಹೆಚ್ಚಿನ ಪ್ರೆಷರ್ಸ್ ಇರುತ್ತೆ. ಸೊ ಅದರಿಂದ ನಿದ್ದೆ ಕಮ್ಮಿ ಆಗುತ್ತೆ. ನಿದ್ದೆಯನ್ನು ಹೆಚ್ಚಿಸೋದಕ್ಕೆ, ಈ ತಲೆನೋವನ್ನು ಕಮ್ಮಿ ಮಾಡೋದಕ್ಕೋಸ್ಕರ ರೋಸ್ ಟೀಯನ್ನು ಕುಡಿದ್ರೆ ನಿದ್ದೆಯನ್ನು ತರಿಸುತ್ತೆ. ಅದಷ್ಟೇ ಅಲ್ಲದೆ ಸ್ಟ್ರೆಸ್ ಬಸ್ಟರ್ ಆಗಿ ಇದನ್ನು ನಾವು ಯೂಸ್ ಮಾಡ್ಕೋಬಹುದು. ಸೊ ಪ್ರತಿನಿತ್ಯ ಮಲಗಬೇಕಾದ್ರೆ ಒಂದು ಲೋಟದಷ್ಟು ನೀವು ಇದು ಸಾರಿ ರೋಸ್ ಟೀಯನ್ನು ಕುಡಿಯೋದು ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪಾ ಅಂತ ಹೇಳೋದಾದ್ರೆ, ರೋಸ್ ಟೀಯನ್ನು ಕುಡಿಯೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಸೋಂಕನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ವಿಟಮಿನ್ ಸಿ ಅಂಶ ಹೆಚ್ಚಾಗಿ ರೋಸ್ನ ದಳದಲ್ಲಿ ಇರೋದ್ರಿಂದ ರೋಸ್ ಟೀ ಕುಡಿಬೇಕಾಗುತ್ತೆ. ರೋಸ್ ಟೀ ಕುಡಿದ್ರೆ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡುತ್ತೆ. ಅದಷ್ಟೇ ಅಲ್ಲದೆ ಎನರ್ಜಿಯನ್ನು ಬೂಸ್ಟ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದಲ್ಲದೆ ಯಾವುದೇ ರೀತಿಯ ಜ್ವರ, ಕೆಮ್ಮು, ನೆಗಡಿ, ಯಾವುದೇ ರೀತಿಯ ಜ್ವರ ಆಗಿರಬಹುದು, ಅದನ್ನು ಹತ್ರ ಬರೋದಕ್ಕೂ ಬಿಡೋದಿಲ್ಲ, ಅಷ್ಟು ಹೆಲ್ಪ್ಫುಲ್ ಆಗಿರುತ್ತೆ. ಸೊ ನೀವು ಪ್ರತಿನಿತ್ಯ ರೋಸ್ ಟೀಯನ್ನು ಕುಡಿಯೋದಕ್ಕೆ ಪ್ರಯತ್ನ ಪಟ್ಟರೆ ಆರೋಗ್ಯವನ್ನು ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪಾ ಈ ರೋಸ್ ಟೀಯನ್ನು ಕುಡಿಯೋದ್ರಿಂದ ಅಂತ ಹೇಳೋದಾದರೆ, ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಪೀರಿಯಡ್ಸ್ ಆದಾಗ ಜಾಸ್ತಿ ಕಾಲು ನೋವು ಆಗಿರಬಹುದು, ಬೆನ್ನು ನೋವು ಆಗಿರಬಹುದು, ಒಂಥರ ಹಿಂಸೆ ಅಲ್ಲ ಅಂತ ಅನ್ಸುತ್ತಲ್ವ. ಸೊ ಇದನ್ನು ಹೇಗೆ ರೋಸ್ ಟೀಯಿಂದ ನಿವಾರಣೆ ಪಡ್ಕೋಬೋದು ಅಂತ ಹೇಳೋದಾದರೆ, ನೀವು ರೋಸ್ ಟೀಯನ್ನು ನೀರು ಮತ್ತು ಈ ದಳ, ಗುಲಾಬಿ ದಳವನ್ನು ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ ಬಾಯ್ಲ್ಡ್ ಮಾಡಿ ಟೀ ರೆಡಿ ಮಾಡಿಕೊಂಡು ಸ್ಟ್ ನೀವು ಅದನ್ನು ನಿಧಾನವಾಗಿ ಕುಡಿತಾ ಇದ್ದರೆ ಹೊಟ್ಟೆ ನೋವಾಗಿರಬಹುದು, ಸೆಳೆತ ಆಗಿರಬಹುದು, ಕೈ ಕಾಲು ಬೆನ್ನು ನೋವು ಆಗೋದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಈ ರೋಸ್ ಟೀಯನ್ನು ಕುಡಿಯೋದ್ರಿಂದ ಗರ್ಭಿಣಿಯರಿಗೂ ತುಂಬ ಲಾಭ ಇದೆ ಅಂತ ಹೇಳ್ಬೋದು. ಯಾಕೆಂತಂದರೆ ಅವ್ರಿಗೂ ಕೂಡ ಹೆಚ್ಚಾಗಿ ಟೀಯನ್ನು ಕುಡಿಬೇಕು ಅನಿಸುತ್ತೆ. ನೀವು ಹಾಲು ಹಾಲು ಕುಡೀರಿ ಒಳ್ಳೆಯದು. ಈ ಕಾಫಿ ಟೀಗಿಂತ ಈ ರೋಸ್ ಟೀಯನ್ನು ಕುಡಿಯೋದು ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ ಅಂತ ಹೇಳೋದಾದರೆ, ಗಂಟ್ಲು ನೋವನ್ನು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಈ ರೋಸ್ ಟೀಗೆ ಇದೆ. ಸೊ ರೋಸ್ ಟೀಯನ್ನು ಕುಡಿಯೋದ್ರಿಂದ, ಗುಲಾಬಿ ದಳದ ಟೀಯನ್ನು ಕುಡಿಯೋದ್ರಿಂದ ಹೆಲ್ತ್ಗೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಗಂಟ್ಲನ್ನು ಅಥವಾ ಗಂಟ್ಲು ಕಟ್ಕೊಳ್ಳೋದಾಗಿರ್ಬೋದು, ಕೆಮ್ಮಾಗಿರಬಹುದು, ಶ್ವಾಸಕೋಶಗಳ ತೊಂದರೆ ಆಗಿರಬಹುದು, ಇದನ್ನೆಲ್ಲ ನಿವಾರಣೆ ಮಾಡುವಂಥ ಶಕ್ತಿ ರೋಸ್ ಟೀಗೆ ಇದೆ. ಇನ್ನು ರೋಸ್ ಟೀಯನ್ನು ಬಳಸೋದ್ರಿಂದ ಇನ್ನೇನು ಉಪಯೋಗ ಇದೆ ಅಂತ ಹೇಳೋದಾದರೆ, ಕೆಲವೊಬ್ಬರಿಗೆ ಮೂತ್ರದ ಸಮಸ್ಯೆ ಆಗಿರಬಹುದು ಅಥವಾ ಅಲರ್ಜಿ ಆಗಿರಬಹುದು, ಮತ್ತು ಸೋಂಕಾಗಿರ್ಬೋದು, ಈ ಥರ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಸೊ ಇದನ್ನೆಲ್ಲ ಹೇಗೆ ನಿವಾರಣೆ ಮಾಡ್ಕೋಬೇಕು ಅಂತ ಹೇಳೋದಾದರೆ, ರೋಸ್ ಟೀಯನ್ನು ಬಳಸೋದ್ರಿಂದ ಈ ಥರ ಸಮಸ್ಯೆಯಿಂದ ಕೂಡ ನೀವು ನಿವಾರಣೆಯನ್ನು ಪಡಿಬಹುದು. ಅದಷ್ಟೇ ಅಲ್ಲದೆ ಯಾವುದೇ ರೀತಿಯ ಸೋಂಕು ಕೂಡ ಹರಡೋದಕ್ಕೆ ಇದು ಬಿಡೋದಿಲ್ಲ. ಇದಾದಮೇಲೆ ನಮ್ಮ ಚರ್ಮಕ್ಕೆ ಬೇಕಾಗಿರೋದು ವಿಟಮಿನ್ ಸಿ, ಹೆಚ್ಚಾಗಿ ಬೇಕಾಗಿರೋದು ವಿಟಮಿನ್ ಸಿ ಆಗಿರೋದ್ರಿಂದ ರೋಸ್ನ ದಳಗಳಲ್ಲಿ ವಿಟಮಿನ್ ಸಿ ಹೆಚ್ಚಾಗಿ ಇರುತ್ತೆ. ಸೊ ನಾವು ಆ ಟೀಯನ್ನು ಸೇವನೆ ಮಾಡೋದ್ರಿಂದ ಸ್ಕಿನ್ ಹೊಳಪಾಗಿರೋದಾಗಿರಲಿ, ಮತ್ತು ಸುಕ್ಕುಗಟ್ಟೋದನ್ನು ಅವಾಯ್ಡ್ ಮಾಡುತ್ತೆ, ಪಿಂಪಲ್ ಮಾರ್ಕ್ಸ್ ಬರೋದಿಲ್ಲ, ಪಿಂಪಲ್ಲೇ ಬರಲ್ಲ ಅಂದಮೇಲೆ ಪಿಂಪಲ್ ಮಾರ್ಕ್ಸ್ ಬರುತ್ತಾ. ಸೊ ನಮ್ಮ ಸ್ಕಿನ್ ಚೆನ್ನಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಕ್ರೀಮ್ಗೆ ಮತ್ತು ಫೇಶಿಯಲ್ಸ್ಗೆ ಅದಕ್ಕೆ ಇದಕ್ಕೆ ಖರ್ಚು ಮಾಡೋ ಬದಲು ಗುಲಾಬಿಯನ್ನು ತಂದು ಗುಲಾಬಿಯ ದಳದಿಂದ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಚರ್ಮ ಚೆನ್ನಾಗಿರುತ್ತೆ. ಯಾವುದೇ ರೀತಿಯ ಅಲರ್ಜಿ ಆಗಿರಬಹುದು, ಸೋಂಕಾಗಿರಬಹುದು, ಸ್ಕಿನ್ನ ಡಿಸೀಸಸ್ ಆಗಿರಬಹುದು, ಯಾವುದೇ ರೀತಿಯ ಪ್ರಾಬ್ಲಮ್ ಕೂಡ ಹತ್ರಕ್ಕೂ ಬರೋದಕ್ಕೆ ಇದು ಬಿಡೋದಿಲ್ಲ. ಸೊ ಆದಷ್ಟು ನ್ಯಾಚುರಲ್ ಫುಡ್ಸ್ನ ಬಳಸೋದ್ರಿಂದ ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ, ಹೆಚ್ಚು ವರ್ಷಗಳ ಕಾಲ ಬದುಕೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ.
ಅದಲ್ಲದೆ ನಾವು ಆರೋಗ್ಯವಾಗಿರಬಹುದು, ಇರುವಷ್ಟು ದಿನ ಹೆಲ್ದಿಯಾಗಿ ಮತ್ತು ಚೆನ್ನಾಗೂ ಇರಬಹುದು. ಸೊ ಇದನ್ನೆಲ್ಲ ತಲೆಯಲ್ಲಿಟ್ಕೊಂಡು ಪ್ರತಿನಿತ್ಯ ನ್ಯಾಚುರಲ್ ಆಗಿರುವಂತಹ ರೋಸ್ನ ಟೀ ಕುಡಿಯೋದ್ರಿಂದ ನಮ್ಮ ಹೆಲ್ತು ಚೆನ್ನಾಗಿರುತ್ತೆ ಮತ್ತು ನಾವು ಚೆನ್ನಾಗೂ ಕಾಣಿಸೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಇನ್ನು ಆಗಲೇ ಹೇಳ್ದಾಗೆ ಹೆಚ್ಚಿನ ಪ್ರಮಾಣದ ವಿಟಮಿನ್ಸನ್ನು ಅಡಗಿಸ್ಕೊಂಡಿರುವಂತಹ ಈ ರೋಸನ್ನು ರೋಸ್ ಟೀ ಮಾಡಿ ಕುಡಿಯೋದ್ರಿಂದ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಮ್ಮ ಕೂದಲಿನ ಆರೋಗ್ಯವನ್ನು ಕೂಡ ಸ್ಟ್ರಾಂಗ್ ಆಗಿರೋದಕ್ಕೆ ಅಥವಾ ಡ್ಯಾಂಡ್ರಫನ್ನು ರಿಮೂವ್ ಮಾಡೋದಕ್ಕೆ, ಇದ್ರ ಜೊತೆಗೆ ಕೂದಲೇನಾದರೂ ಹೇರ್ ಫಾಲ್ ಆಗ್ತಾ ಇದ್ರೆ ಈ ಥರ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಇನ್ನು ಆಗಲೇ ಹೇಳ್ದಾಗೆ ನಮ್ಮ ಮೂಳೆಗಳಿಗಾಗಿರಬಹುದು, ಹೃದಯದ ಆರೋಗ್ಯ ಆಗಿರಬಹುದು, ದೊಡ್ಡ ದೊಡ್ಡ ಮಾರಣಾಂತಿಕ ಮೀನ್ಸ್ ಕ್ಯಾನ್ಸರ್ಗಳಂತಹ ದೊಡ್ಡ ಕಾಯಿಲೆಯನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ರೋಸ್ ಟೀಗೆ ಇದೆ. ಸೊ ಆದಷ್ಟು ನ್ಯಾಚುರಲ್ ಆಗಿರುವಂತಹ ಈ ರೋಸ್ನ ದಳವನ್ನು ಬಳಸಿ ಟೀ ಅಥವಾ ಕಾಫಿಯನ್ನು ಮಾಡಿ ಕುಡಿಯೋದ್ರಿಂದ ನಮ್ಮ ಹೆಲ್ತ್ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಅದಲ್ಲದೆ ಕ್ಯಾನ್ಸರ್ನ ನಿವಾರಣೆ ಮಾಡುತ್ತೆ, ಹೃದಯದ ಆರೋಗ್ಯವನ್ನು ಚೆನ್ನಾಗಿರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಕರಗುವಂತಹ ನಾರು ಇರೋದ್ರಿಂದ ಜೀರ್ಣಕ್ರಿಯೆ ಉತ್ತಮವಾಗಿ ಆಗುತ್ತೆ, ನಮ್ಮ ಸ್ಕಿನ್ ಗ್ಲೋ ಆಗಿರುತ್ತೆ. ಯಾವುದೇ ರೀತಿಯ ಪಿಂಪಲ್ ಮಾರ್ಕ್ಸ್ ಆಗಿರಬಹುದು, ಪಿಂಪಲ್ ಆಗಿರಬಹುದು, ಕಪ್ಪು ಕಲೆ ಆಗಿರಬಹುದು, ಮುಖ ಸುಕ್ಕುಗಟ್ಟನ್ನು ಸುಕ್ಕುಗಟ್ಟೋದನ್ನು ಕೂಡ ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಇನ್ನು ಚಳಿಲಿ ಸಂಜೆ ಹೊತ್ತು ಎಲ್ಲರಿಗೂ ಟೀ ಕುಡಿಬೇಕು ಅಂತ ಅನ್ಸುತ್ತೆ. ಸೊ ನೀವು ಹಾಲಿನಿಂದ ಮಾಡುವಂತಹ ಟೀ ಟೀಗೆ ಏನಾದರೂ ಅಡಿಕ್ಟ್ ಆಗಿದ್ರೆ ಅಥವಾ ಕಾಫಿಗೆ ಅಡಿಕ್ಟ್ ಆಗಿದ್ರೆ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಈ ರೋಸ್ ಟೀಯನ್ನು, ರೋಸ್ನ ದಳದ ಟೀಯನ್ನು ಕುಡಿಯೋದ್ರಿಂದ ಹೆಲ್ತು ಚೆನ್ನಾಗಿರುತ್ತೆ ಮತ್ತು ನಿಮಗೆ ಟೀ ಕುಡಿಬೇಕು ಅನ್ನೋ ಆಸೆ ಕೂಡ ಫುಲ್ಫಿಲ್ ಆಗುತ್ತೆ. ಇನ್ನು ರೋಸ್ ದಳದಿಂದ ಮಾಡುವಂತಹ ಟೀಯನ್ನು ಕುಡಿದ್ರೆ ಇನ್ನೇನು ಉಪಯೋಗ ಇದೆ ಅಂತ ಹೇಳೋದಾದ್ರೆ, ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ, ಸಂಧಿವಾತ ಆಗಿರಬಹುದು, ಕೀಲು ನೋವು, ಮೊಣಕಾಲು ನೋವು, ಈ ಥರ ಯಾವುದೇ ನೋವಿದ್ರೂ ಕೂಡ ನಿವಾರಣೆ ಮಾಡ್ಕೋಬಹುದು ರೋಸ್ ಟೀಯನ್ನು ಪ್ರತಿನಿತ್ಯ ಕುಡಿಯೋದ್ರಿಂದ. ಸೊ ಆದಷ್ಟು ನೀವು ಪ್ರತಿನಿತ್ಯ ರೋಸ್ ಟೀಯನ್ನು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಮಾಡಬಹುದು, ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ, ನಮ್ಮ ಹೆಲ್ತನ್ನು ಕೂಡ ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ಮತ್ತು ಯಾವುದೇ ರೀತಿಯ ಕ್ಯಾನ್ಸರ್ನ ನಿವಾರಣೆ ಮಾಡಬಹುದು. ಇದಲ್ಲದೆ ಎಲ್ಲ ರೋಗಗಳಿಗೂ ಕೂಡ ಉಪಶಮನ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಪ್ರತಿನಿತ್ಯ ನೀವು ಅಡಿಕ್ಟ್ ಆಗಿದ್ರೆ ಯಾವುದಕ್ಕೆ, ಕಾಫಿಗೆ ಅಥವಾ ಟೀಗೆ ಹೆಚ್ಚು ಪ್ರಮಾಣದ ಜನರು ಅಡಿಕ್ಟ್ ಆಗಿದ್ರೆ ಅದನ್ನು ಈಸಿಯಾಗಿ ನೀವು ದೂರ ಇಡ್ಬೋದು. ಯಾಕೆಂತಂದರೆ ಕಾಫಿ ಟೀಯನ್ನು ಕುಡಿಯೋದು ಕೆಲವೊಂದು ರೀತಿ ಸೈಡ್ ಎಫೆಕ್ಟ್ ಕೂಡ ಆಗ್ಬಿಡುತ್ತೆ. ಯಾಕೆಂದರೆ ತುಂಬ ಅಡಿಕ್ಟ್ ಆಗಿದ್ರೆ ಅದು ಹೆಲ್ತ್ಗೆ ತುಂಬ ಇಶ್ಯೂಸಸ್ ಆಗುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಿ ಈ ಥರ ಟೀಯನ್ನು ಕುಡಿಯೋದ್ರಿಂದ, ರೋಸ್ ಟೀಯನ್ನು ಕುಡಿಯೋದ್ರಿಂದ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಅದಷ್ಟೇ ಅಲ್ಲದೆ ನಮ್ಮ ಆರೋಗ್ಯವನ್ನು ನಮ್ಮ ಕೈಲಿ ಇಟ್ಕೋಬೇಕಂತಂದರೆ, ನಮ್ಮ ಹಿಡಿತದಲ್ಲಿ ಇಟ್ಕೋಬೇಕಂತಂದರೆ ಸ್ವಲ್ಪ ನಮ್ಮ ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಕೊಡಬೇಕಾಗುತ್ತೆ. ಸೊ ಇದರಿಂದ ನಾವು ನಮ್ಮ ಹೆಲ್ತನ್ನು ಚೆನ್ನಾಗಿ ಇಟ್ಕೋಬಹುದು, ಬ್ಯಾಲೆನ್ಸ್ಡಾಗಿ ಇಡಬಹುದು ಅಂತ ನಿಮಗೂ ಅನಿಸಿದ್ರೆ ಈಗ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ನಿಮ್ಮ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನೆಕ್ಸ್ಟ್ ವಿಡಿಯೋಸಲ್ಲಿ ಇನ್ನಷ್ಟು ಮಾಹಿತಿಯನ್ನು ಕೊಡ್ತೀನಿ. ತರಕಾರಿ ಆಗಿರ್ಬೋದು, ಹಣ್ಣಾಗಿರಬಹುದು, ಹೂಗಳ ಬಗ್ಗೆ, ಯಾವ್ಯಾವ ರೀತಿ ಆಹಾರವನ್ನು ಸೇವನೆ ಮಾಡಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತೀನಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ರೋಸ್ ಟೀಯಿಂದ ಆಗುವಂತಹ ಆರೋಗ್ಯಕರ ವಿಷಯವನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ.
ಸೊ ಇಷ್ಟೆಲ್ಲ ಅಡ್ವಾಂಟೇಜಸ್ ಇರುವಂತಹ ರೋಸ್ ಟೀಯನ್ನು ಪ್ರತಿನಿತ್ಯ ಕುಡಿಯೋದ್ರಿಂದ ಏನೂ ತಪ್ಪಾಗೋದಿಲ್ಲ. ಸೊ ನಿಮ್ಮ ಫ್ರೆಂಡ್ಸ್ಗೂ ಕೂಡ ರೋಸ್ ಟೀಯ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನು ನೀಡ್ತೀನಿ. ನೆಕ್ಸ್ಟ್ ವಿಡಿಯೋ ವಿಡಿಯೋನು ಕೂಡ ನೋಡಿ ಮತ್ತು ಫಾಲೋ ಮಾಡಿ. ಸೊ ಗುಲಾಬಿಯನ್ನು ಬಳಸೋದ್ರಿಂದ ನಮ್ಮ ಹೃದಯದ ಆರೋಗ್ಯ ಆಗಿರಬಹುದು, ಲಂಗ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಮೀನ್ಸ್ ಈಗ ಉಸಿರಾಟದ ತೊಂದರೆ ಏನಾದರೂ ಇದ್ರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಗುಲಾಬಿಗೆ ಇದೆ. ಸೊ ಫ್ರೆಂಡ್ಸ್, ಇಷ್ಟೆಲ್ಲ ಅಡ್ವಾಂಟೇಜಸ್ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯನ್ನು ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರಿ.